ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಿರಣ್, ನನ್ನ Kiran payaniga YouTube ಚಾನಲ್ ಮತ್ತು ಫೇಸ್ಬುಕ್ ಪೇಜ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಮತ್ತಿನ್ನೇನು ಜೋಗಕ್ಕೆ ಬಂದಿದ್ದೀವಿ, ಜೋಗನ ತೋರಿಸಲೇಬೇಕಂತಲೇ ಬಂದಿರೋದು. ಸೊ ಯಾವ ವ್ಯೂ ಅಂದರೆ ಉತ್ತರ ಕನ್ನಡ ಏನಿದೆ ಆ ಭಾಗದಿಂದ ನಾನು ನಿಮಗೆ ವ್ಯೂ ತೋರಿಸ್ತೀನಿ, ಬನ್ನಿ ಹೋಗೋಣ. ಬಟ್ ಏನಂದರೆ ಇಲ್ಲಿ ಯಾರೂ ಗೈಡ್ ಸಿಗ್ತಾ ಇಲ್ಲ ನಿಮಗೆ. ಸೊ ನಮ್ಮ ಓನ್ ರಿಸ್ಕ್ ಮೇಲೆ ನಾವು ಹೋಗ್ತಾ ಇದ್ದೀವಿ. ಆದರೆ ಏನಂದರೆ ಇನ್ನೊಂದು ಯಾರಿಗೆ ಎಂಟ್ರೆನ್ಸ್ ಇಲ್ಲ ಸರ್ಕಾರದ ಆರ್ಡ್ರ್ ಪ್ರಕಾರ. ನೋಡೋಣ, ಟ್ರೈ ಮಾಡೋಣ, ಆದಷ್ಟು ಎಷ್ಟಾಗುತ್ತೋ ಅಷ್ಟು ಹತ್ರ ಹೋಗಿ ನೋಡೋದಕ್ಕೆ. ಬನ್ನಿ ಹೋಗೋಣ. ಇದು ಬ್ರಿಟಿಷ್ ಕಾಲದ ಬಂಗ್ಲೆ ಇರಬೇಕು, ರಿನೋವೇಷನ್ ಆಗಿದೆ ಆಲ್ರೆಡಿ. ಜೋಗದಾಗೆ ಸೌಂಡ್ ಕೇಳ್ತಾ ಇದ್ದು ನೀರು ಬೀಳೋದು ಎಲ್ಲ ನೋಡ್ರಿ. ಅವರು ಗೋಪುರ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಅವರು ನಮ್ಮ ಥರನೇ ಯೂಟ್ಯೂಬರ್ ಇರ್ಬೋದು ಅನ್ಸುತ್ತೆ. ನೀರಂತೂ ಇದೆ ಸ್ನೇಹಿತರೆ, ನಾವು ಅಲ್ಲೇ ಕುತ್ಕೊಂಡು ಯೋಚನೆ ಮಾಡ್ಕೊಂತ ಕುತ್ಕೊಂಡ್ರೆ ನೀರಿಲ್ಲ ಮಳೆ ಇಲ್ಲ ಅಂತೇಳಿ. ನೀರಂತೂ ಇದ್ದೇ ಇರುತ್ತೆ, ಮಾಮೂಲಾಗಿ ಬರೋ ಅಂಥ ನೀರು ಬರೇ ಬಂದೇ ಬರುತ್ತೆ. ಸುಮ್ಮನೆ ನಾವು ಜೋಗದೊಳಗೆ ನೀರಿಲ್ಲ ಬಿಡು ಇವಾಗೆ ನೋಡೋದಂತೇಳಿ ಬಿಟ್ಟರೆ ನಾವು ಮಾಡೋ ಅಂಥ ಪ್ರಶ್ನೆ ತಪ್ಪು.
ಸ್ನೇಹಿತರೆ, ಎಲ್ಲರೂ ಜೋಗದಲ್ಲಿ ನೀರಿಲ್ಲ ನೀರಿಲ್ಲ ಅಂತಾರೆ.
ಗೇಟ್ ಆಡ್ತಾ ಇದ್ದೀವಿ, ಇಲ್ಲೊಂದು ಪಾತ್ ಇದೆ, ಇದರಲ್ಲೇ ಹೋಗ್ತಾ ಇದೀವಿ, ನೋಡೋಣ. ಓ ಮೆಲ್ಲ ಇಳಿಬೇಕು.
ಕೋತಿಗಳು ನೋಡಿ ಕೂತಿರೋದು.
ಎಲ್ಲ ಅಂದರೆ ಇದು ನಾವು ಕಾಣ್ಲಾರ್ದು ಫಸ್ಟ್ ಟೈಮ್ ಅಲ್ಲ.
ಹಾ ಹೌದು, ಅದು ನಿಜ.
ಯಾಕಂದರೆ ನಾವು ಬಂದು ಬರ್ತಾ ಇದ್ದೀವಪ್ಪ, ಇಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಅದು ಏನು ಅಷ್ಟು ಭಯ ಇರಲ್ಲ.
ನೋಡಿ ಸ್ನೇಹಿತರೆ, ಈ ತರ ಆಗುತ್ತೆ.
ಸ್ಲಿಪ್ ಆಗ್ತಾ ಇದೆ ಇಲ್ಲಿ ಪೂರ್ತಿ.
ಯಾಕಂದ್ರೆ ಮಣ್ಣು ರೋಡು ಇದು, ರೋಡು ಅಲ್ಲ, ಮಣ್ಣು ದಾರಿ, ಕಾಲು ದಾರಿ ಇದು, ಮಣ್ಣಿನ ಕಾಲು ದಾರಿ.
ರೋಡ ಅಲ್ಲ ಇದು, ಕಾಲ್ದಾರಿ ಅಷ್ಟೇ.
ಕೋತಿಗಳು ಕೂಗ್ತಾ ಇರೋದು. ನಡೀರಿ ಬ್ರೋ.
ಅಂದರೆ ಮಳೆಗಾಲದಾಗ ಬಂದಿದ್ರೆ ಎಷ್ಟು ಸತಿ ಬಿದ್ದೆದ್ದೇಳ್ತಿದ್ದೋ ಗೊತ್ತಿಲ್ಲ.
ಹಾ ಹೌದು ನಿಜ. ಅದಂತ ಯಾರ್ಯಾರು ಬಿದ್ದಿರ್ತೀರಿ ಅವ್ರು ಹೋದಾಗ ಇದಾರೆ ನೋಡಿ.
ಬ್ರೋ ಏನು ಹೇಳ್ರಿ ನೀವು, ಒಳ್ಳೆ ಸಖತ್ತಾಗಿದೆ ಅಡ್ವೆಂಚರಿಗೆ ಅಡ್ವೆಂಚರು, ಟ್ರೆಕ್ಕಿಂಗಿಗೆ ಟ್ರೆಕ್ಕಿಂಗು.
ಹಾ ಹೌದು ಹೌದು,
ಹಾಂ, ಆ ನೀರು ಬೀಳೋ ಸೌಂಡ್ ನೋಡಿ ಹೆಂಗೆ ಕೇಳ್ತಾ ಇದೆ.
ಇಲ್ಲಿ ತನಕ ಕೇಳಿಸ್ತಿದೆ. ಅಲ್ಲಿದ್ದಾರೆ ನೋಡಿ ಬ್ರೋ ಅವರು.
ವಾವ್ ಬ್ರೋ, ಕಾಲು ಒರೆಸ್ಕೊಳ್ರಿ, ಕಾಲು ಜಾರ್ತಾ ಇದಾವೆ.
ಕಾಲ್ ಜಾಸ್ತಿ. ಹೌದು ನಮ್ದು.
ನಿಧಾನ ನಿಧಾನ ನಿಧಾನ
ವಾವ್ ಸೂಪರ್. ಇನ್ನ ಮುಂದಿದೆ ಬನ್ನಿ ನೋಡ. ಡ್ರೋನ್ ಹಾರಿಸ್ತಿದ್ದಾರೆ ನೋಡಿ. ನಮಗೊಂದು ಸ್ಟಾರ್ಟ್ ಇಸ್ಕೊಳ್ಳಿ.
ಬ್ರೋ, ಹಿಂದಕ್ಕಿರ್ರಿ ಸ್ನೇಹಿತರೆ, ಫುಲ್ಲು ಜಾರ್ತಾ ಇದೆ. ಓ ಶೂ ಬಿಚ್ಚೋದೆ ಒಳ್ಳೇದು ಅನ್ಸುತ್ತೆ ನನಗೇನು. ಸ್ನೇಹಿತರೆ ವ್ಯೂ ತೋರಿಸ್ತೀನಿ ನೋಡ್ರಿ ಇವಾಗ.
ಹೋಗಿ ಬ್ರೋ.
ಸ್ನೇಹಿತರೆ, ಅಪ್ಪು ಏನು ಮಲಗಿ ವಿಡಿಯೋ ಮಾಡ್ತಾರ, ಅದು ಫಿಲಮ್ ಒಳಗೆ ನೋಡಿದ್ರೆ ನೀವು ಗಂಧದ ಗುಡಿ ಒಳಗೆ. ಇಲ್ಲೇ ಅವರು ಡಿಪ್ಸ್ ಹೊಡಿಯೋದು. ಬ್ರೋ, ಎಲ್ಲಿಂದ ಬಂದಿರಲ್ಲ?
ದಾವಣಗೆರೆ.
ನಮ್ಮದು ದಾವಣಗೆರೆ.
ಹೌದಾ?
ಹಾಂ, ಉಚ್ಚಂಗಿದವ್ರದವ್ರು ನಾವು.
ನಾವು ಜಗಳೂರು.
ಜಗಳೂರವ್ರ? ಹಾಂ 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 ಹಾಂ.
ಹಾ, ನಾವು ಜಗಳೂರರು.
ಸ್ನೇಹಿತರೆ, ಎಲ್ಲ ನಮ್ಮ ಜಗಳೂರವ್ರು ಸಿಕ್ಬಿಡ್ತಾರೆ ಇಲ್ಲಿ. ಎಲ್ಲೆಲ್ಲಿ ಹೋಗಿದ್ರಿ ಎಲ್ಲ ನೀವು ಇವಾಗ? ಸಿಗಂದೂರ್ಗೆ ಹೋಗಿ ಚೌಡೇಶ್ವರಿ ದರ್ಶನ ಮಾಡ್ಕೊಂಡು ಇಲ್ಲಿ ಬರ್ತಾ ಇದ್ದಾರಾ? Great great great. ಅಂದ್ರೆ ನಮ್ಮ ದಾವಣಗೆರೆ ಜನನೂ ಸಿಕ್ಬಿಟ್ರಲ್ಲ ಇಲ್ಲಿ ಅಂತ.
ಹಳ್ಳಿ ಕೆಳಗೋಟೆ.
ಯಾವ್ದು? ಹಾಂ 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 ಹಾಂ.
ದುರ್ಗದ ಹತ್ರನೇ ಮದುವೆ ಇರೋದು.
ಹೌದ್ರಾ?
ಪುಣಗಟ್ಟೆ.
ಪುಣಗಟ್ಟಿಯಾಗ? ಹಾಂ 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 ಹಾಂ. ಕಂಬದಳ್ಳಿ ಪುಣಗಟ್ಟಿ. ನಿಧಾನ ನಿಧಾನ ಹೋಗ್ರಿ. ಸ್ನೇಹಿತರೆ, ಜೀವನದಲ್ಲಿ ಒಮ್ಮೆ ನೋಡಲೇಬೇಕು ಈ ಥರ. ಸ್ನೇಹಿತರೆ, ಎಂಟುನೂರ ಇಪ್ಪತ್ತೊಂಬತ್ತು ಅಡಿಯಿಂದ ನೀರು ಬೀಳ್ತಾ ಇದೆ. ಇಲ್ಲಿ ನೋಡೋದಕ್ಕೆ ನಮ್ಗೆ ಕೈಕಾಲು ಅದರ್ತಾ ಇದೆ. ನಿಮಗೆ ಹೇಗೆ ಅನ್ನಿಸ್ತೈತೋ ಗೊತ್ತಿಲ್ಲ ನನಗೆ ಈ ವಿಡಿಯೋ ನೋಡಿದ್ಮೇಲೆ. ಹೊಟ್ಟೆಲೆಲ್ಲ ಕತ್ಕೊಳ್ಳಿ ಆಗ್ತಾ ಇದೆ ಯಪ್ಪ. ಸ್ನೇಹಿತರೆ, ಇಲ್ಲಿ ನಮ್ಮ ಥರನೇ ಒಂದಿಷ್ಟು ಜನ ಬಂದಿದ್ದಾರೆ, ಅವ್ರನ್ನೂ ಒಂದು ಸ್ವಲ್ಪ ಮಾತಾಡ್ಸೋಣ. ನಮಸ್ಕಾರ ಬ್ರದರ್,
ನಮಸ್ಕಾರ ಬಾಯ್.
ನಮಸ್ಕಾರ.
ಎಲ್ಲಿಂದ ಬಂದಿರೋದಿಲ್ಲ ಇಲ್ಲಿಗೆ ಜೋಗಕ್ಕೆ?
ಗುಲ್ಬರ್ಗ ಜಿಲ್ಲಾ,
ಗುಲ್ಬರ್ಗದಿಂದ. ಎಲ್ಲೆಲ್ಲಿಗೆ ಹೋಗಿದ್ರಿ?
ನಾವು ಇಲ್ಲಿ ಸವದತ್ತಿ, ಗೋ ಬಾದಾಮಿ,
ಬಾದಾಮಿ,
ಹಾಂ ಹಾಂ
ಗೋವಾ,
ಗೋವಾ,
ಹಾಂ.
ಮುರುಡೇಶ್ವರ, ಗೋಕರ್ಣ
ಮುರುಡೇಶ್ವರ, ಗೋಕರ್ಣ, ಶೃಂಗೇರಿ.
ಹ್ಞೂ ಹ್ಞೂ. ಏನು ಏನು ಅನ್ನಿಸ್ತು ಜೋಗ ನೋಡಿದ್ಕೆ?
ಯೋಗನ ಇದು ಒಂಥರ ಅದ್ಭುತ.
ಕೂಡಿ ಫಿಲಮ್ ನೋಡಿದೆವು. ಅದನ್ನ ರೋಮಾಂಚನ ಕೂಡ ನಾವು ಇದನ್ನ ಒಂದ್ಸಲ ನೋಡ್ಬೇಕಂತ ಅನಿಸಿತ್ತು. ಹಾಗಾಗಿ ನಾವು ಇಲ್ಲಿಗೆ ನಮ್ಮ ಊರಿಂದ ಇಲ್ಲಿಗೆ ಬಂದಿದ್ದೇವೆ.
ಏನು ಅಪ್ಪು ಫಿಲಮ್ ನೋಡಿ ಬಂದಿರೋದಿಲ್ಲ, ಗಂಧದ ಗುಡಿ ಫಿಲಮ್ ಏನಿತ್ತಲ್ಲ ಆ ಥರ ಅಪ್ಪು ಅವ್ರು ಏನು ಇದೇ ಕಲ್ಲಿನ ಮೇಲೆ ಮಲ್ಲಿಗೆ ವಿಡಿಯೋ ಮಾಡಿದ್ರು ಅವರು.
ಹೌದು,
ಹಾಂ ಹಾಂ, ನಿಮಗೆ ಅದ ಖುಷಿಗೋಸ್ಕರ ಬಂದಿರು ನೋಡಿ. ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಗುಲ್ಬರ್ಗದಿಂದ ಸ್ನೇಹಿತರೆಲ್ಲ ಒಟ್ಟಾಗಿ ಬಂದಿದ್ದಾರೆ ಟ್ರಿಪ್ ಮಾಡೋದಕ್ಕೆ. ಎಲ್ಲ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, Kiran payaniga ಅಂತೇಳಿ ಮಾಡ್ತೀರಲ್ಲ?
ಮಾಡ್ತೀವಿ sir.
Okay, thank you.
Thank you.
ಸ್ನೇಹಿತರೆ, ಇದು ಇನ್ನೊಂದು ಕಡೆಯಿಂದ ವ್ಯೂ ಇದು.
ಗಿರಹ ಸರಸ ಗಿರಸ ಎಲ್ಲ ತೊರೆದು ಇರಬಲ್ಲೆ ನಾನೊಬ್ಬನೇ. ನಿನಗೆಂದೇ ವಿಶೇಷವಾದ ಮಾಹಿತಿ ನನ್ನಲ್ಲಿ, ನಿನಗಿಂಥ ವಿಶೇಷವಾದ ಸಂಗತಿ ಇನ್ನೆಲ್ಲಿ. ನೀನಿರದೆ ತಂಗಾಳಿಯು ಮುಂಗುರುಳನು ನೀವರಿಸಿದೆ.
ಸೊ ಸ್ನೇಹಿತರೆ, ವ್ಯೂ ಮಾತ್ರ ಸಖತ್ತಾಗಿದೆ. ಅದನ್ನು ಹೇಳೋಕ್ಕೆ ಎಷ್ಟು ಅಂದ್ರೇ ಅದು ಡೈರೆಕ್ಟಾಗಿ ಬಂದು ನೋಡಿದರೆ ಮಾತ್ರ ಅದನ್ನು ಅನುಭವಿಸೋಕ್ಕೆ ಸಾಧ್ಯ. ಈ ವಿಡಿಯೋದಲ್ಲಿ ನಿಮಗೇನಂದರೆ ಅಷ್ಟು ಸ್ವಲ್ಪ ಕಾಣಿಸ್ಬೋದು, ಅನ್ನಿಸ್ಬೋದು, ಆದರೆ ಇಲ್ಲಿಂದ ನೋಡಿದರೆ ಮಾತ್ರ ಕೈಕಾಲೆಲ್ಲ ನಡುಗ್ತವೆ, ಹೊಟ್ಟೆಗೆಲ್ಲ ಜುಮ್ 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 ಅಂತ ನನಗೆ ಇವಾಗೂ ಕಾಲು ಕೈಯೆಲ್ಲ ಶೇಕ್ ಆಗ್ತದೆ. ಆದರೂ ಜೀವನದಲ್ಲಿ ಈ ಥರ ಒಂದು ವ್ಯೂ ನೋಡಲೇಬೇಕು. ಇಡೀ ಇಂಡಿಯಾದಲ್ಲೇ ಅತಿ ಎತ್ತರದ ಎರಡನೇ ಜಲಪಾತದಲ್ಲಿ ನಾನು ಇವಾಗ ನಿಮಗೆ ತೋರಿಸ್ತಾ ಇರೋ ವ್ಯೂ. ಸ್ನೇಹಿತರೆ, ನೀವು ಆದಷ್ಟು ಫ್ರಂಟ್ ವ್ಯೂ ನೋಡಿರ್ತೀರ, ಬಟ್ ಈ ವ್ಯೂ ನೋಡಿರಲ್ಲ. ಆದರೆ ಈ ವ್ಯೂ ನೋಡ್ಬೇಕಂದ್ರೆ ನೀವು ತುಂಬ ಅಂದರೆ ತುಂಬಾ ರಿಸ್ಕ್ ಇರುತ್ತೆ. ಯಾವ ಥರ ರಿಸ್ಕ್ ಅಂದರೆ ನೀವು ತಳಗಡೆ ಬಿದ್ದರೆ ಹೆಣ ಕೂಡ ತರೋದು ಭಾಳ ಕಷ್ಟ ಆಗುತ್ತೆ. ಸೊ ನಿಮ್ಮ ನಿಮ್ಮ ಜೀವದ ಮೇಲೆ ಹಿಡ್ತಾ ಇಟ್ಕೊಂಡು ನಿಮ್ಮ ಒಂದು ಜೀವವನ್ನು ಪಣಕ್ಕಿಡದೆ ಫ್ರಂಟ್ ವ್ಯೂ ನೋಡೋದೇ ಉತ್ತಮ. ಇಲ್ಲಿವರೆಗೂ ಬರೋ ಅಂಥ ಒಂದು ಸಾಹಸ ಮಾಡೋಕ್ಕೆ ಹೋಗ್ಬಿಡ್ರಿ, ನಾವು ಬಂದಿದ್ದೀವಿ ಅಂತೇಳಿ ಇಷ್ಟ ನಾವು ಹೇಳೋದಕ್ಕೆ ಇಷ್ಟಪಡೋದು. ಎಲ್ಲಿಯಾರ ಹೋಗ್ರಿ ನೀವು ಸೇಫಾಗಿ ಹೋಗಿ, ಸೇಫಾಗಿರಿ. ಅದು ಬರೋ ಅಂಥ ಯಾವುದೇ ಪ್ರವಾಸಿಗರಾಗಲಿ ಇಲ್ಲಿ ಹುಚ್ಚಾಟ ಮಾಡೋದಾಗಲಿ ಇನ್ನೊಂದು ಮಾಡೋದಾಗಲಿ ದಯವಿಟ್ಟು ಮಾಡೋಕ್ಕೆ ಹೋಗ್ಬಿಡ್ರಿ ಈ ವಿಡಿಯೋ ನೋಡಿದ ಮೇಲೆ. ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ಏನು ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನನ್ನ ಬೆಂಬಲಿಸಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ. Take care and bye bye.
ನೀನಿರದೆ ತಂಗಾಳಿಯು ಮುಂಗುರುಳನು ನೀವರಿಸಿದೆ, ನೀನಿರದೆ ಸದ್ದಿಲ್ಲದೆ.